ಕರುನಾಡಿನ ಹೂದೋಟದಲ್ಲಿ ಅರಳಿದ ರಾಜಪುಷ್ಪ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಜನ ಮಗನಾಗಿ ಹುಟ್ಟಿದ್ರು ಸಾಮಾನ್ಯರ ಜೊತೆ ಜೊತೆ ಆಗಿ ಬಿಡಿದ್ರು ಪುಟ್ಟ ವಯಸ್ಸಲ್ಲೇ ಬೆಟ್ಟದ ಹೂವಾಗಿ ರಾಷ್ಟ್ರ ಪ್ರಶಸ್ತಿ ಕೂಡ ಪಡ್ಕೊಂಡ್ರು ಅಪ್ಪನ ತೇಜಸ್ಸನ್ನ ಅಭಿನಯದಲ್ಲಿ ತಂದರು ಅಪ್ಪನ ವರ್ಚಸ್ಸನ್ನ ಅವರ ತುಂಬಿಕೊಂಡರು ಅಪ್ಪ ಅಶ್ವಿನಿ ಅನ್ನೋ ಅನುಬಂಧದ ಜೊತೆ ಅಜರಾಮರಾದರು ಅವರು ಮುಟ್ಟಿದ್ದೆಲ್ಲ ಹಿಡ್ ಕೊಟ್ಟಿದ್ದೆಲ್ಲ ಬ್ಲಾಕ್ ಬಸ್ಟರ್ಸ್ ಜೀವನಾನ ಜನಕ್ಕಾಗಿ ಮೀಸಲಿಟ್ಟು ಜೀವನ ನಮ್ಮೆಲ್ಲರ ಹೃದಯಗಳಲ್ಲಿ ಬಚ್ಚಿಟ್ರು ಮಾಡಿದ ಸಹಾಯ ಲೆಕ್ಕಕ್ಕಿಡದೆ ಎಷ್ಟು ಸಾಧ್ಯನೋ ಅಷ್ಟು ಅಭಿಮಾನಿಗಳ ಇಷ್ಟ ಕಷ್ಟಗಳಿಗೆ ಸ್ಪಂದಿಸಿದ್ರು ವಿಧಿ ಅನ್ನೋ ಆಟ ಒಂದು ದಿನ ಅಪ್ಪು ಅನ್ನೋ ಬೆಳಕನ್ನ ನಮ್ಮಿಂದ ದೂರ ಮಾಡಿತು ಆ ಒಂದು ಜೀವಕ್ಕಾಗಿ ಕೋಟಿ ಕೋಟಿ ಜೀವಗಳು ಹಬಾಪಿಸಿತು ಅಲೆಯೂ ಕರೆಯ ಬಂದಿದೆ ಬೇಕಾದ ಪಾತ್ರಗಳು ಇನ್ನೂ ಇತ್ತು ಅವರು ಹೇಳಬೇಕಾದ ಕಥೆಗಳು ಕೋಟಿ ಇತ್ತು ಆ ಎಲ್ಲಾ ನಿರೀಕ್ಷೆಗಳನ್ನ ನಿಜ ಮಾಡೋಕೆ ಅಭಿಮಾನದ ಆಗಸದಲ್ಲಿ ಸಾವಿರಾರು ಬೆಳಕುಗಳು ಸೇರಿ ಮೂಡಿ ಬರ್ತಾ ಇದೆ ಅಪ್ಪುವನ್ನು ಆ ಮಹಾ ಬೆಳಕು ಈ ಬೆಳಕಿನಲ್ಲಿ ನೀವು ಒಂದು ಕಿರಣವಾಗಿರಬಹುದು ಆ ಕಥೆಗಳಲ್ಲಿ ನಿಮ್ಮದು ಒಂದು ಕಥೆ ಇರಬಹುದು ಕರ್ನಾಟಕದ ಕೋಟ್ಯಾಂತರ ಹೃದಯಗಳಲ್ಲಿ ಅನುಕ್ಷಣ ಇರೋ ಸ್ಪಂದನೆ ಅಂದರೆ ಅದು ನಮ್ಮ ಅಪ್ಪು ಪ್ರಪಂಚದಲ್ಲಿ ಒಬ್ಬ ಸ್ಟಾರ್ಗೋಸ್ಕರ ಚಿತ್ರರಂಗಕ್ಕೋಸ್ಕರ ಸಮರ್ಪಣೆ ಆಗ್ತಾ ಇರೋ ಮೊಟ್ಟ ಮೊದಲನೇ ಆಪ್ ஸ்டார் ஃபாண்டம் பி ஆர் கே ஆப் அந்த இது கன்னட ஆப்